ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಶ್ರೀ ಅಶ್ವಥ್ ನಾರಾಯಣ್ ಎಲ್ಲರ ಪರವಾಗಿ ಒಂದು ಚಪ್ಪಾಳೆ.
ಸಂಜಯ್, ಯಶ್ಮಿತಾ, ಮಾನಸ, ಪ್ರೀತಮ್, ಐಶ್ವರ್ಯ, ಅಮೃತ, ಮೇಘನಾ, ಪವಿತ್ರ.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಶರತ್ಚಂದ್ರ ಸ್ವಾಮೀಜಿ, ಕುಂದೂರು ಮಠ, ಮೈಸೂರು, ಇವರು ಈ ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇವರು 1980
ತೆರೆಯೋಣ ಹೃದಯ ತೆರೆಯೋಣ, ನಾವು ನೀವು.
ಸೇರಿ ಬೆಳಕಿನ ಪರಿಗೆ ಒಂದೇ ಹೆಸರು, ಸೂರ್ಯ ಚಂದ್ರ ಲಾಂದ್ರ ಹಣತೆ.
ಇದು ನನ್ನಿಂದ ಸಾಧ್ಯವೇ ಅಂತ ಯೋಚನೆ ಮಾಡಿದಾಗ, ಆ ಪ್ರಶ್ನೆಯನ್ನ ನಮ್ಮೊಳಗಡೆ ಹಾಕೊಂಡಾಗ, ಮಾನಸ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಒಂದು ದಿಟ್ಟ ನಿರ್ಧಾರ ತಗೊಂಡ್ರು. ಅದೇನಂದ್ರೆ ಎಸ್, ಸಾಧ್ಯ ಅಂತ. 300 ವಿದ್ಯಾರ್ಥಿಗಳು ಅದನ್ನ ಸಾಧಿಸಿ ತೋರಿಸಿದ್ದೀರಿ. ಹಾಗಾಗಿ ಕೊಳ್ಳೇಗಾಲ ಚಾಮರಾಜನಗರದ ಭಾಗದ ಎಲ್ಲ ಪೋಷಕರ ಪರವಾಗಿ ನಿಮಗೆ ಗೌರವಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. 1996 ಆವತ್ತು ಅಡ್ಮಿಷನ್ ಇದ್ದಿದ್ದು 96, 94. ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಗಿದ್ದು 94. ಅಡ್ಮಿಷನ್ ಎಷ್ಟಿತ್ತಪ್ಪ ಅಂದ್ರೆ 96 ಜನ ಮಕ್ಕಳು ಅಡ್ಮಿಷನ್ ಆದ್ರು. 2025ರಲ್ಲಿ ಎಷ್ಟು ಎತ್ತರಕ್ಕೆ ಶಿಕ್ಷಣ ಸಂಸ್ಥೆ ಬೆಳೆದಿದೆ ಅಂದ್ರೆ ಇವತ್ತು 3000 ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. 96ರಿಂದ 3000ಕ್ಕೆ ರೀಚ್ ಆಗ್ಲಿಕ್ಕೆ ನಾಗರಾಜಣ್ಣ ಮತ್ತು ದತ್ತೇಶ್ ಅವರು ಅದೇನು ಶ್ರಮ ಪಟ್ಟಿದ್ದಾರೋ, ಅದೇನು ಕೆಲಸ ಮಾಡಿದಾರೋ, ಅದು ಯಾವುದು ನಮಗ್ ಗೊತ್ತಾಗಲ್ಲ. ಆದ್ರೆ ಗೊತ್ತಾಗ್ತಿರೋದೇನು ಅಂತಂದ್ರೆ, ನೀವೆಲ್ಲ ಸಾಧಿಸಿದಿರಲ್ಲ, ಅದು ಇವತ್ತು ಗೊತ್ತಾಗ್ತಾ ಇದೆ. ಹಾಗಾಗಿ ದತ್ತೇಶ್ ಅವರು, ನಾಗರಾಜ ದತ್ತೇಶ್ ಅವರಾದ್ರೂ ಒಂದಷ್ಟು ಮಾತಾಡ್ತಾರೆ, ನಾಗರಾಜಣ್ಣ ಮಾತಾಡಲ್ಲ. ಒಂದು ಫಿಲಾಸಫಿ ಇದೆ, ಏನ್ ಗೊತ್ತಾ? "You should not speak, your work should speak" ಅಂತ. ಅದನ್ನ ಈ ಸಂಸ್ಥೆ ಮಾಡಿ ತೋರಿಸಿದೆ ಅಂತ ಹೇಳ್ತಾ, ಸಂಸ್ಥೆಯ ಮುಖ್ಯಸ್ಥರಿಗೆ ಒಂದು ಸಣ್ಣ ಕಿವಿ ಮಾತು. 94ರಿಂದ 2025ರವರೆಗೆ ಎಷ್ಟು ಜನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನ ಮುಗಿಸಿ ಹೊರಗಡೆ ಹೋಗಿದ್ದಾರೆ, ಹೊರಗಡೆ ಹೋಗಿರ್ತಕ್ಕಂಥ ಮಕ್ಕಳು ಏನೇನು ಸಾಧನೆ ಮಾಡಿದ್ದಾರೆ, ಆ ಮಾಹಿತಿನ 2025ರ ಮಾನಸೋತ್ಸವ ಕಾರ್ಯಕ್ರಮದಲ್ಲಿ ಈ ಡಿಜಿಟಲ್ ಮೀಡಿಯಾದ ಮೂಲಕ ಪ್ರಕಟಿಸಬೇಕು. ಅದಕ್ಕೆ ತಯಾರಾಗಿ. ಯಾಕೆಂದ್ರೆ ಇದು ಮಾಹಿತಿ ತಂತ್ರಜ್ಞಾನದ ಯುಗ. ಮಾಹಿತಿ ಇದ್ರೆ ಸಂಸ್ಥೆಯನ್ನ ಇನ್ನೂ ಎತ್ತರಕ್ಕೆ ಹೇಗೆ ಬೆಳೆಸಬಹುದು ಅನ್ನುವಂತಹ ತಂತ್ರಜ್ಞಾನವನ್ನ ನೀವು ಬಳಸಬಹುದು. ಹಾಗಾಗಿ ಒಂದು ಡಾಟಾಬೇಸ್ ಮಾಡಿ 2025ರಲ್ಲಿ ಅದನ್ನ ಡಿಸ್ಪ್ಲೇ ಮಾಡಬೇಕು ದತ್ತೇಶ್.
ಇಷ್ಟನ್ನ ಹೇಳ್ತಾ, ಈ 300 ಜನ ಸಾಧನೆ ಮಾಡಿದಿರಲ್ಲ, ಅದರಲ್ಲಿ ಒಂದು 90 ಜನರಿಗೆ, 100 ಜನರಿಗೆ ಸನ್ಮಾನ ಮಾಡಿದ್ವಿ. ಇಲ್ಲಿಗೆ ಮುಗ್ದಿಲ್ಲ ಜೀವನ. ನಿಮ್ ಜೀವನ ಇನ್ಮೇಲೆ ಸಾಕು, ಇನ್ಮೇಲಿದೆ. ಇನ್ ಮುಂದಿನ ಜೀವನ ಹೇಗೆ ನಡೆಸಬೇಕು ಅನ್ನೋದಕ್ಕೆ ನಿಮ್ಗೊಂದು ಟಿಪ್ಸ್ ಕೊಡ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಒಂದ್ಸತಿ ಮಾಂಬಳ್ಳಿ ಮದ್ದೂರು ಆ ಮಧ್ಯದಲ್ಲಿ ರಸ್ತೆ ಮೇಲೆ ಯಾರೋ ದೊಡ್ಡ ಕಲ್ಲು ತಂದಿಟ್ಬಿಟ್ಟಿರ್ತಾರೆ. ಬೆಳಗ್ಗೆನೆ 6 ಗಂಟೆ 7 ಗಂಟೆಗೆ ಕಲ್ಲು. ಅಲ್ಲಿ ಬೆಳಗ್ಗೆನೆ ಬರ್ತಾ ಇದ್ದವರೆಲ್ಲ ಕಲ್ಲನ್ನ ನೋಡ್ಬಿಟ್ಟು ನಿಂತ್ಕೊಂಡ್ರು. ಇದು ಯಾವನಪ್ಪ ಇಷ್ಟು ದಪ್ಪ ಬಂಡೆ ತಂದು ಇಲ್ಲಿ ಇಟ್ಬಿಟ್ಟಿರೋನು, ಯಾಕೆ ತಂದಿಟ್ರು, ಹೇಗೆ ತಂದಿಟ್ರು, ಎಲ್ಲಿಂದ ತಂದಿಟ್ರು ಅಂತ ಯೋಚನೆ ಮಾಡ್ತಾ ನಿಂತ್ಕೊಳ್ಳೋ ಅಷ್ಟೊತ್ತಿಗೆ ಹತ್ತಾರು ಜನ ಸೇರ್ಕೊಂಡ್ರು, ನೂರಾರು ಜನ ಸೇರ್ಕೊಂಡ್ರು, ಟ್ರಾಫಿಕ್ ಜಾಮ್ ಆಯ್ತು. ಬಂದವರ ಎಲ್ಲರ ಪ್ರಶ್ನೆ ಏನು ಅಂತಂದ್ರೆ, ಏನ್ ಸರ್ ಇದು ಇಂಥ ಅನಾಹುತ ಮಾಡ್ಬಿಟ್ಟಿದ್ದಾರೆ, ಯಾರು ಸರ್ ಇದನ್ನ ಮಾಡಿದ್ದು, ಇಷ್ಟು ದೊಡ್ಡ ಕಲ್ಲು ಯಾಕೆ ತಂದಿಟ್ರು, ಯಾಕೆ ತಂದಿಟ್ರು, ಹೇಗ್ ತಂದಿಟ್ರು ಅಂತ ಎಲ್ಲರೂ ಮಾತಾಡಕ್ ಬ್ಲಾ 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 ಅಂತ ಮಾತಾಡಕ್ ಶುರು ಮಾಡಿದ್ರು. ಆಮೇಲೆ ನನ್ನಂತ ಒಬ್ಬ ಬುದ್ಧಿವಂತ ಫೋನ್, ಈಗ ಮೊಬೈಲ್ ಇದೆ ಅಲ್ವಾ, ಫೋನ್ ಅನ್ನು ಎತ್ಕೊಂಡು ವಿಡಿಯೋ ಮಾಡಕ್ ಶುರು ಮಾಡ್ದ. ಅಗರ ಮದ್ದೂರು ಭಾಗದಲ್ಲಿರೋ ರಸ್ತೆಯ ಈ ಘಟನೆ ಬೀದರ್ವರೆಗೂ ಹೋಯ್ತು, ಇಡೀ ಪ್ರಪಂಚಕ್ಕೆ ಹೊರಟೋಯ್ತು. ಏನಂತ, ಯಾವ ಅವಿವೇಕಿಗಳು ಇಷ್ಟು ದೊಡ್ಡ ಬಂಡೆಯನ್ನು ಇಲ್ಲಿ ತಂದಿಟ್ಟಿದ್ದಾರೆ, ನೋಡಿ ಎಷ್ಟು ತೊಂದರೆ ಆಗಿದೆ, ನೋಡಿ ಬಸ್ಗಳು, ಮೋಟಾರ್ ಬೈಕ್, ಕಾರು ಎಲ್ಲ ಜನ ನಿಂತಿದ್ದಾರೆ, ಪೊಲೀಸರು ಸತ್ತೋಗಿದಾರ, ಗ್ರಾಮ ಪಂಚಾಯತಿ ಅವರು ಎಲ್ಲೋದ್ರು, ಈ ಕ್ಷೇತ್ರದ MLA ಎಲ್ಲೋಟೋದ ಅಂತ ಎಲ್ಲರ ಮೇಲೂ ಆರೋಪ ಮಾಡಕ್ ಶುರು ಮಾಡಿದ್ರು. ಆ ಸಂದರ್ಭಕ್ಕೆ ಉಪ್ಪಿನಮೋಳೆ ಗ್ರಾಮದಿಂದ ಮಾನಸ ಶಿಕ್ಷಣ ಸಂಸ್ಥೆಗೆ ಬರ್ತಾ ಇದ್ದಂತ ಮಹೇಂದ್ರ ನಿಂತುಕೊಂಡು ನೋಡ್ದ, ಏನಿದು ಅಂತ. ಜನರು ದಾರಿ ಬಿಡಿಸ್ಕೊಂಡು ಒಳಗಡೆ ಹೋಗಿ ನೋಡ್ತಾನೆ, ದೊಡ್ಡ ಕಲ್ಲು ಇಟ್ಬಿಟ್ಟಿದ್ದಾರೆ. ಏನ್ ಸರ್ ಇದು ಅಂದ್ರೆ, ನೋಡಿ ಎಂತ ದೊಡ್ಡ ಅನಾಹುತ ಮಾಡ್ಬಿಟ್ಟಿದ್ದಾರೆ ಯಾರು ಅಂತ ಮಾತಾಡ್ತಿದ್ದಾಗೆ ಮಹೇಂದ್ರನಿಗೆ ಟಕ್ ಅಂತ ಒಂದು ಐಡಿಯಾ ಹೊಳಿತು. ಒಂದ್ ಕೆಲಸ ಮಾಡ.
ಅಭಿವೃದ್ಧಿ ಸಚಿವನಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಆ ಇಲಾಖೆ ನನಗೆ ಸಿಕ್ಕಿದಾಗ ಇದೊಂದು ಸುವರ್ಣ ಅವಕಾಶ, ಒಂದು ಸುವರ್ಣ ಅವಕಾಶ. ನಿಜಕ್ಕೂ ಸದೃಢವಾದಂತಹ ಒಂದು ಸಮಾಜ ಕಟ್ಟಲಿಕ್ಕೆ ಇದು ಸೂಕ್ತವಾಗಿರುವಂತಹ ಒಂದು ಇಲಾಖೆ ಅಂತ ನಂಬಿ, ಒಂದಿನನ್ನು ವ್ಯರ್ಥವನ್ನ ಮಾಡದೆ ಬಲವಾಗಿ ನಂಬಿ ಆ ದಿಕ್ಕಿನಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವದಲ್ಲಿ ಅವರು ಬಹಳ ಸ್ಪಷ್ಟ ಆಲೋಚನೆ ಇತ್ತು. ಈ ದೇಶ ಪ್ರಗತಿ ಕಾಣಬೇಕು, ವಿಶ್ವಗುರು ಆಗಬೇಕು, ಅಭಿವೃದ್ಧಿ ಹೊಂದಂತ ರಾಷ್ಟ್ರವಾಗಬೇಕು, ವಿಕಸಿತ ಭಾರತ ಆಗಬೇಕು ಅಂದ್ರೆ ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು. ಹಾಗಾಗಿ ಅವರು ತಂದಂತ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ನಮ್ಮ ರಾಜ್ಯದಲ್ಲಿ ಅನುಷ್ಠಾನವನ್ನು ಮಾಡಬೇಕು ಅಂತ ನನಗೆ ಸುವರ್ಣ ಅವಕಾಶ. ಯಾಕಂದ್ರೆ ಎಲ್ಲರೂ ಸಚಿವರಾಗ್ತಾರೆ, ಅವರವರ ಕಾಲದಲ್ಲಿ ಇಂಥ ನೀತಿ ಬರೋದು ಒಂದು ಸುವರ್ಣ ಅವಕಾಶ. ಈ ನೀತಿ ಬಂದಾಗ ನಾನು ನೋಡಿದಾಗ ಈ ನೀತಿಯ ಸಮಿತಿಯ ಅಧ್ಯಕ್ಷರಾಗಿದ್ದವರು ಕಸ್ತೂರಿ ರಂಗನ್ ಅವರು, ಹೆಚ್ಚು ಕಡಿಮೆ ನಮ್ಮ ರಾಜ್ಯದವರೇ ಇದ್ರು ಆ ಸಮಿತಿಯಲ್ಲಿ. ಹಾಗಾಗಿ ಇಡೀ ನೀತಿಯನ್ನು ತರುವಂತಹ ಒಂದು ನೆಲೆ ಆಗಿದ್ದು ನಮ್ಮ ಕರ್ನಾಟಕ ರಾಜ್ಯ. ಹಾಗಾಗಿ ನಮ್ಗೆ ಅಡ್ವಾಂಟೇಜ್ ಇತ್ತು. ಅಡ್ವಾಂಟೇಜ್ ಏನು ಅಂದ್ರೆ ಮುಂದೆ ಸಾಗಲಿಕ್ಕೆ, ಅನುಷ್ಠಾನವನ್ನು ಮಾಡಲಿಕ್ಕೆ. ಹಾಗಾಗಿ ಇದನ್ನೆಲ್ಲ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು, ಇದರಲ್ಲಿ ಯಾವುದು ರಾಜಕೀಯ ಅಲ್ಲ, ಯಾವುದೇ ಧರ್ಮದ ವಿರುದ್ಧವಾಗಿರಲಿಲ್ಲ, ಯಾವುದೇ ಜಾತಿ ವಿರುದ್ಧವಾಗಿರಲಿಲ್ಲ. ಅದಕ್ಕೆ ಇನ್ನ ಬಹಳ ಸ್ಪಷ್ಟವಾಗಿ ಯಾರು ಶಿಕ್ಷಣ ವಂಚಿತರಾಗಿದ್ರು, ಯಾರಿಗೆ ಸೋಷಿಯಲಿ ಡಿಸ್ಅಡ್ವಾಂಟೇಜ್ ಸೆಕ್ಷನ್ ಇದೆ ಯಾರಿದ್ರು ಅವರಿಗೆ ಆದ್ಯತೆಯನ್ನು ಕೊಡಬೇಕು. ಯಾವ ಹಿಂದುಳಿದ ಭಾಗಗಳಿದೆಯೋ ಆ ಹಿಂದುಳಿದ ಭಾಗಗಳಲ್ಲಿ ಕಲಿತೀವಿ ಅನ್ನೋದಲ್ಲ, ನಾವು ವಾಸ ಮಾಡುವಂತ ಸ್ಥಳದಲ್ಲೇ ನಮಗೆ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಹಾಗಾಗಿ ನಮ್ಮೂರು ನಮ್ಮ ಹೆಮ್ಮೆ, ನಮ್ಮ ತಾಲೂಕು ನಮ್ಮ ಹೆಮ್ಮೆ, ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ ಆಗಿರಬೇಕು. ಅದಾಗಬೇಕಾದ್ರೆ ನಾವು ಸೌಕರ್ಯಗಳನ್ನು ಸಹ ಕೊಡಬೇಕು. ಕೇವಲ ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಅದು ಸಾಧ್ಯವಾಗಲ್ಲ. ಹಾಗಾಗಿ ಈ ದಿಕ್ಕಲ್ಲಿ ಸತತವಾಗಿ ಮಾನಸ ವಿದ್ಯಾಸಂಸ್ಥೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಸಾಧನೆಯನ್ನು ಮಾಡಿದರೆ, ಅದಕ್ಕಾಗಿ ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ನಾನು ದತ್ತೇಶ್ ಅವರಿಗೂ ಮತ್ತು ನಾಗರಾಜ್ ಅವರು ಮತ್ತು ಇಡೀ ತಂಡಕ್ಕೆ ನಾನು ಹೃದಯಪೂರ್ವಕವಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮಹೇಶಣ್ಣನವರು ಇವತ್ತು ಇಡೀ ರಾಜ್ಯದಲ್ಲಿ ಕೊಳ್ಳೇಗಾಲದಿಂದ ನಾಯಕರಾಗಿದ್ದರು, ಇಡೀ ರಾಜ್ಯದಲ್ಲಿ ನಾಯಕರಾಗಿ ಬಹಳ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ. ಬಹಳ ಪ್ರಭಾವಿ ನಾಯಕರಾಗಿ ಇವತ್ತು ಇಡೀ ರಾಜ್ಯ ಎದುರು ನೋಡೋ ರೀತಿಯಲ್ಲಿ ಅವ್ರ ಕೆಲಸಗಳನ್ನು ಮಾಡ್ತಿದ್ದಾರೆ. ಹಲವಾರು ವಿಚಾರದಲ್ಲಿ ಇವತ್ತು ಜನಜಾಗೃತಿಯನ್ನು ಮಾಡುವಂಥ ವಿಚಾರದಲ್ಲಾಗಲಿ, ಸಂವಿಧಾನದ ವಿಚಾರದಲ್ಲಾಗಲಿ, ಪ್ರಜಾಪ್ರಭುತ್ವದ ವಿಚಾರದಲ್ಲಾಗಿರಲಿ, ಅಥವಾ ಆಡಳಿತದ ರಾಜಕೀಯ ಸಂಘಟನೆ, ಒಟ್ಟಾರೆ ಸಮಾಜವನ್ನ ಒಗ್ಗೂಡಿಸುವಂತ ಕೆಲಸ, ಜಾತ್ಯತೀತವಾಗಿ ನಾವೆಲ್ಲರೂ ಒಂದು ಮನಸ್ಸಿನಿಂದ ನಾವು ಒಗ್ಗಟ್ಟಾಗಿ ಕೆಲಸವನ್ನ ಮಾಡಬೇಕು ಅನ್ನುವಂಥ ಏಕೈಕ ಸಂಕಲ್ಪವನ್ನು ಒತ್ತಿ, ಅವ್ರ ವಯಸ್ಸು ನನ್ಗೆ ಗೊತ್ತಿರಲಿಲ್ಲ. ಡೇಟ್ ಆಫ್ ಬರ್ತ್ ಕೇಳಿದಾಗ ನಂಗೆ ಆಶ್ಚರ್ಯ ಆಯ್ತು. ನಮಗಿಂತ ಚಿಕ್ಕವರಂಗೆ ಕಾಣ್ತಾರೆ, ನೋಡಿದ್ರೆ 70 ದಾಟ್ತಾ ಇದೀನಿ. ಆಶ್ಚರ್ಯ ಆಯ್ತು. ಈಗಲೇ ನಾವು ಪ್ರವಾಸ ಮಾಡಿದ್ರೆ ಸ್ವಲ್ಪ ಕಾಲು ನೋವು, ಸೊಂಟ ನೋವು, ಆ ನೋವು ಅಂತ ಹೇಳ್ಕೊಂಡು ಓಡಾಡ್ತೀವಿ. ಆದ್ರೆ ಇವರು ಪ್ರವಾಸದ ಮೇಲೆ ಪ್ರವಾಸ ಮಾಡಿಕೊಂಡು ಉತ್ಸಾಹದಲ್ಲಿ ಸಮಾಜಮುಖಿಯಾಗಿ, ಅಧಿಕಾರ ಇರಲಿ ಅಧಿಕಾರ ಇಲ್ಲದೇ ಇರಲಿ, ಜನಮುಖಿಯಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರಾಥಮಿಕ ಶಿಕ್ಷಣ, ನನಗೇನಾದ್ರೂ ಈ ವೇದಿಕೆನಲ್ಲಿ ನೋಡಿದಾಗೆಲ್ಲ ಶಿಕ್ಷಣ ತಜ್ಞರು, ಶಿಕ್ಷಣದ ಬಗ್ಗೆ ಆಸಕ್ತಿ ಇದ್ದು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿಗಳೇ ನನಗೆ ಈ ವೇದಿಕೆಯಲ್ಲಿ ಕಾಣ್ತಿದ್ದಾರೆ. ಈ ವೇದಿಕೆ ವಿಶೇಷ, ನಿಜಕ್ಕೂ ಬಲವಾಗಿ ನಂಬುವಂಥದ್ದಾಗಬೇಕು. ನಾವು ಎಲ್ಲೆಲ್ಲೋ ನಂಬಿಕೆಯನ್ನ ಇರುತ್ತೆ, ಆದರೆ ಪ್ರಥಮ ನಂಬಿಕೆ ನಮ್ಮ ಪ್ರಥಮ ಆದ್ಯತೆ. ವೈಯಕ್ತಿಕವಾಗಿ ನಾವು ಶಿಕ್ಷಣ ಕೊಡ್ತೀವಿ ವೈಯಕ್ತಿಕವಾಗಿ, ಆದರೆ ಒಂದು ಸಮಾಜವಾಗಿ, ಒಂದು ಸರ್ಕಾರವಾಗಿ ಶಿಕ್ಷಣಕ್ಕೆ ಒತ್ತು ಕೊಡಲ್ಲ. ಸರ್ಕಾರದಿಂದ ನಾವು 60,000 ಕೋಟಿ ಖರ್ಚು ಮಾಡ್ತೀವಿ. 60,000 ಕೋಟಿಗಿಂತ ಹೆಚ್ಚು ಹಣ ಖರ್ಚು ಮಾಡ್ತೀವಿ. 60,000ದಿಂದ 70,000 ಕೋಟಿ ಖರ್ಚು ಮಾಡ್ತೀವಿ. ಆದ್ರೆ ಎಲ್ಲೊಂದ್ ಕಡೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ಲಿಕ್ಕೆ ವಿಫಲರಾಗಿದ್ದೀವಿ. ಗುಣಮಟ್ಟದ ಶಿಕ್ಷಣವನ್ನು ಕೊಡ್ಲಿಕ್ಕೆ ವಿಫಲರಾಗಿರುವಂಥದ್ದು ನಿಜಕ್ಕೂ ದುರಂತ. ಸ್ವಾತಂತ್ರ್ಯ ಬಂದು ಈಗ 78 ವರ್ಷ ಆಗಿದೆ. 78 ವರ್ಷದ ನಂತರನೂ ಇನ್ನೂ ಅಕ್ಷರಸ್ಥನ, ಲಿಟ್ರೇಟ, ಇಲ್ಲಿಟ್ರೇಟ, ಅಲ್ಲಿ ಬಿಲ್ಡಿಂಗ್ ಇದೆಯಾ ಇಲ್ವಾ ಅನ್ನುವಂಥ ಬೇಸಿಕ್ ನೆಸೆಸಿಟಿ ಬಗ್ಗೆನೇ ಇನ್ನ ಮಾತಾಡ್ತಾ ಇದೀವಿ. ಇವತ್ತು ಇಡೀ ವಿಶ್ವದ ಜೊತೆಯಲ್ಲಿ ನಾವು ಬೆಂಚ್ ಮಾರ್ಕಿಂಗ್ ಮಾಡಬೇಕು. ಯಾವ ರಾಷ್ಟ್ರಕ್ಕಿಂತಲೂ ಗುಣಮಟ್ಟದ ಶಿಕ್ಷಣವನ್ನು ಕೊಡೋದ್ರಲ್ಲಿ ಹಿಂದೆ ಇರಬಾರ್ದು, ನಾವು ಹಿಂದೆ ಇರಬಾರ್ದು. ಅದನ್ನು ನಾವು ನಮಗ್ ನಾವು ಮಾಡ್ಕೊಳ್ಳುವಂತ ಒಂದು ಅನ್ಯಾಯ ಆಗಿದೆ. ನಮಗ್ ನಾವು ಮಾಡ್ಕೊಳ್ಳುವಂತ ಅನ್ಯಾಯ, ಯಾರೋ ಬಂದು ನಮ್ಗೆ ಅನ್ಯಾಯ ಮಾಡ್ತಿಲ್ಲ, ಸ್ವಯಂಕೃತ ಅಪರಾಧ ನಾವು ಮಾಡ್ಕೊಳ್ತಾ ಇರೋಂಥದ್ದು. ನಿಜವಾದ ಸಮಾಜದಲ್ಲಿ ಎಲ್ಲ ಸಮಸ್ಯೆಗಳಿಗೂ ಮುಕ್ತ ಮಾಡಬೇಕು, ಸಮಾನತೆಯನ್ನ ಕಾಣಬೇಕು, ಬಡವ ಬಲ್ಲಿಗ ಅನ್ನುವಂಥ ವ್ಯತ್ಯಾಸವನ್ನು ಅಳಿಸಬೇಕು ಅಂದ್ರೆ ಗುಣಮಟ್ಟದ ಶಿಕ್ಷಣ, ಪರಿಪೂರ್ಣವಾದಂತಹ ಶಿಕ್ಷಣ ಕೊಟ್ಟಾಗ ಮಾತ್ರ ನಿಜವಾದ ಸದೃಢವಾದಂತಹ ಸಮಾಜ, ಪ್ರಗತಿಪರವಾದಂತಹ ಒಂದು ಸಮಾಜವನ್ನು ಕಾಣಲಿಕ್ಕೆ ಏಕೈಕ ಮಾರ್ಗ ಅಂದ್ರೆ ಅದು ಗುಣಮಟ್ಟದ ಶಿಕ್ಷಣ, ಪರಿಪೂರ್ಣವಾದಂತಹ ಶಿಕ್ಷಣ. ನಾವು ಯಾವಾಗೆಲ್ಲ ಕಾರ್ಯಕ್ರಮ ಕರೆದಾಗೆಲ್ಲ, ಬೆಂಗಳೂರು ನಗರಕ್ಕೆ ನಾವು ಕರೆದಾಗೆಲ್ಲ ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತೀವಿ. ಹಾಗೆ ನಮ್ಮ ಕರ್ತವ್ಯನೂ ಕೂಡ ಅವ್ರು ಕರೆದಾಗ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು. ಹಾಗಾಗಿ ಕೊಳ್ಳೇಗಾಲಕ್ಕೆ ಬರೋದು ನನ್ನ ಸೌಭಾಗ್ಯ ಅನ್ಕೊಂಡು ಇವತ್ತಿಲ್ಲಿ ಬಂದಾಗಲೇ ನನ್ಗೆ ಗೊತ್ತಾಗಿದ್ದು, ಮಾನಸ ಸಂಸ್ಥೆ ಇಷ್ಟು ಉತ್ತಮವಾಗಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಇಷ್ಟೊಂದು ಮೈಲಿಗಲ್ಲು ಚಾಮರಾಜನಗರ ಜಿಲ್ಲೆ ಅಂದ ತಕ್ಷಣ ಒಂದು ಹಿಂದುಳಿದ ಜಿಲ್ಲೆ, ಶೈಕ್ಷಣಿಕವಾಗಿಯೂ ಆರ್ಥಿಕವಾಗಿಯೂ ಈ ಥರ ಎಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲೂ ಬಹಳಷ್ಟು ಹಿಂದುಳಿದಂಥ ಒಂದು ಜಿಲ್ಲೆ ಅಂತ ಯಾವಾಗಲೂ ನಾವು ಕೇಳುವಂಥದ್ದಾಗ್ತದೆ. ಅದನ್ನು ವಿಶೇಷವಾಗಿ ಇನ್ನೊಂದು ಕೊಳ್ಳೇಗಾಲ ಅಂದಾಗ ನಾನು ತಪ್ಪ ಸರಿಯಾಗಿ ಗೊತ್ತಿಲ್ಲ, ಯಾರ್ಯಾರು ಎದುರಿಸ್ಬೇಕು ಅಂದ್ರೆ ಅಧಿಕಾರಿಗಳಿಗೆ ನಿಮಗೆ ಕೊಳ್ಳೇಗಾಲಕ್ಕೆ ಪೋಸ್ಟಿಂಗ್ ಹಾಕ್ತೀನಿ ಅಂತ ಹೇಳೋದು, ಅಥವಾ ಕೊಪ್ಪ ಅಥವಾ ಕೊಳ್ಳೇಗಾಲಕ್ಕೆ. ಯಾಕಂದ್ರೆ ನಾನು ಈಗ ದೊಡ್ಡವನಾದ್ಮೇಲೆ ಬೆಳೆದಾದ್ಮೇಲೆ ಕೇಳಿದಲ್ಲ ಇದು, ನಾನು ಚಿಕ್ಕವನಿರ್ಬೇಕಾದ್ರೆ ಸಾಮಾನ್ಯವಾಗಿ ಕೇಳ್ತಿದ್ದಂತ ಮಾತು. ಹಾಗಾಗಿ ನೀವು ಅಪಾರ್ಥ ಮಾಡ್ಕೋಬಾರ್ದು. ಈ ರೀತಿ ಎದುರಿಸ್ತಿದ್ರು. ಇಂಥ ಒಂದು ಭಾಗದಲ್ಲಿ ಇವತ್ತೇನಾದ್ರು ನಮ್ಮ ಭವಿಷ್ಯ ಕಾಣಬೇಕು ಅಂದ್ರೆ, ಅದರಲ್ಲೂ ವಿಶೇಷವಾಗಿ 21ನೇ ಶತಮಾನದಲ್ಲಿ ಜ್ಞಾನಾಧಾರಿತ ಆಧಾರಿತವಾಗಿರುವಂತಹ ಒಂದು ಶತಮಾನ. ಹಾಗಾಗಿ ನಾವು ಉತ್ತಮ ಭವಿಷ್ಯ, ನಮ್ಮ ಕನಸೆಲ್ಲ ನನಸಾಗಬೇಕು ಅನ್ನೋದಾದರೆ ಅದು ಶಿಕ್ಷಣದ ಮೂಲಕ ಮಾತ್ರ. ಶಿಕ್ಷಣ ಅಂದ್ರೆ ಆಗಲ್ಲ, ಅದು ಪರಿಪೂರ್ಣವಾಗಿರುವಂತ ಗುಣಮಟ್ಟದ ಶಿಕ್ಷಣ ಪಡ್ಕೊಳ್ಳುವಂಥದ್ದಾಗಬೇಕಾಗಿದೆ. ಹಾಗಾಗಿ ಇದನ್ನು ಕೊಡಬೇಕು ಅಂದ್ರೆ ಒಂದು ಒಳ್ಳೆ ಸಂಸ್ಥೆ ಇರಬೇಕು, ಆ ಸಂಸ್ಥೆ ಜೊತೆ ಒಳ್ಳೆ ಶಿಕ್ಷಕರಿರ್ಬೇಕು, ಹಾಗೆ ಒಳ್ಳೆ ವಿದ್ಯಾರ್ಥಿಗಳು ಇರಬೇಕು. ಇದೆಲ್ಲ ಕಾಂಬಿನೇಷನ್. ಮತ್ತು ಅದರಲ್ಲೂ ವಿಶ್ವವಿದ್ಯಾನಿಲಯನೂ ಬಹಳ ದೊಡ್ಡ ಪಾತ್ರ ವಹಿಸುತ್ತೆ.
ಇವತ್ತು ಈ ದಿಕ್ಕಲ್ಲಿ ನೋಡಿದಾಗ ಇಲ್ಲಿ ಎಲ್ಲ ವಾತಾವರಣ ಸಂಸ್ಥಾಪಕರು ಈ ರೀತಿ ಕಾಳಜಿಯನ್ನ ವಹಿಸಿ ಪ್ರತಿಯೊಂದು ವಿಚಾರದಲ್ಲೂ ನನಗೆ ಗಂಗಾಧರ್ ಸರ್ ಅವರು ಹೇಳ್ತಿದ್ರು, ದತ್ತೇಶ್ ಅವರೇನು ಹೇಳಲಿಲ್ಲ, ಇಲ್ಲಿ 300 ಮಕ್ಕಳಿಗೂ ಮಧ್ಯಾಹ್ನ ಫ್ರೀ ಊಟನೂ ಕೊಡ್ತಿರ್ತಾರೆ. ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಂಥ ಮಕ್ಕಳಿಗೆ 300 ಮಕ್ಕಳಿಗೆ ಪ್ರತಿನಿತ್ಯ ಆಹಾರವನ್ನು ಒದಗಿಸ್ತಿದ್ದಾರೆ. ಮತ್ತು ಪ್ರತಿಯೊಂದು ವಿಚಾರಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ನೋಡಿದಾಗ ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮಕ್ಕಳ ಸಾಧನೆ, ಶೈಕ್ಷಣಿಕವಾಗಿ ತಮ್ಮೆಲ್ಲರ ಸಾಧನೆ, ಅದು ಡಿಗ್ರಿ ಪ್ರೋಗ್ರಾಮ್ ಅಲ್ಲಾಗಿರಲಿ, PUC ಆಗಿರಲಿ, SLC ಆಗಿರಲಿ, ತಮ್ಮ ಸಾಧನೆ ನಿಜಕ್ಕೂ ನಮಗೆಲ್ಲ ಹೆಮ್ಮೆ ಮತ್ತು ಸಂತೋಷ. ನಿಮ್ಮ ಸಾಧನೆಗಳು ನಿಮ್ಮ ವೈಯಕ್ತಿಕವಾಗಿ ನಿಮಗೂ ಹೆಮ್ಮೆ ತರುವಂಥದ್ದು, ನಿಮ್ಮ ಕುಟುಂಬಕ್ಕೆ ಮತ್ತು ಈ ಜಿಲ್ಲೆಗೆ, ಈ ತಾಲೂಕಿಗೆ, ಇಡೀ ರಾಜ್ಯಕ್ಕೆ, ಇಡೀ ಭಾರತಕ್ಕೆ ಗೌರವ ತರುವಂತಹ ಕೆಲಸವನ್ನ ತಾವೆಲ್ಲರೂ ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ದೇಶ ಕಟ್ಟೋ ಕೆಲಸ ಅಂದ್ರೆ ಬೇರೆ ಏನಲ್ಲ, ಬಹಳ ಪ್ರಥಮವಾಗಿ ನಾವು ಮಾಡಬೇಕಾಗಿರೋದು ಪ್ರಥಮ ಆದ್ಯತೆ ಅಂದ್ರೆ ಅದು ಶಿಕ್ಷಣ. ಸುಮ್ಮನೆ ನಾಮಕಾವಸ್ಥೆಗೆ ಒಂದು ಕ್ವಾಲಿಫಿಕೇಶನ್ ಬೇಕಾಗಿರೋ ಶಿಕ್ಷಣ ಅಲ್ಲ, ಗುಣಮಟ್ಟದ ಶಿಕ್ಷಣವನ್ನ ಪ್ರತಿಯೊಬ್ಬರಿಗೂ ಕೊಟ್ಟಾಗ ಮಾತ್ರ ನಿಜವಾದ ಗುಣಮಟ್ಟದ ಸಮಾಜವನ್ನ, ಸದೃಢವಾಗಿರುವಂತಹ ಸಮಾಜ, ಪ್ರಗತಿಪರವಾಗಿರುವಂತಹ ಸಮಾಜ, ವಿಶ್ವಗುರು ಆಗಬೇಕು ಭಾರತ. ಭಾರತ ವಿಶ್ವಗುರು ಆಗ್ಬೇಕು ಅಂದ್ರೆ ಹಾಗೆ ಆಗಲ್ಲ, ಅದಾಗಲೇ ಆಗಲ್ಲ. ಅದಕ್ಕೆ ಬೇಕಾಗಿರುವಂತಹ ತಯಾರಿ ಪ್ರತಿಯೊಬ್ಬ ವ್ಯಕ್ತಿಯ ಸದೃಢತೆ, ಆ ಜ್ಞಾನವನ್ನು ಹೆಚ್ಚಿಸುವಂತ ಪ್ರಯತ್ನದಲ್ಲಿ ಅದು ಯಾವುದೇ ಭಾಗ ಆಗಿರಲಿ, ಅದು ಬೆಂಗಳೂರೇ ಆಗಿರಬೇಕು ಅಥವಾ ಮೈಸೂರೇ ಆಗಿರಬೇಕು ಅನ್ನೋದಲ್ಲ, ಯಾವುದೇ ಒಂದು ಕುಗ್ರಾಮದಲ್ಲೂ ಗುಣಮಟ್ಟದ ಶಿಕ್ಷಣ ಅವ್ರ ಊರಿನ ಸಂಸ್ಥಾಪಕರು ಸನ್ಮಾನ್ಯ ದತ್ತೇಶ್ ಅವರು, ಅವರ ಸೋದರರಾಗಿರುವಂತಹ ನಾಗರಾಜನವರು, ಒಟ್ಟು ಅಣ್ಣ ತಮ್ಮಂದಿರು ಮತ್ತು ಇತರ ಎಲ್ಲರ ಸಹಕಾರದೊಂದಿಗೆ ಒಂದು ಗುಣಮಟ್ಟದ ಸಂಸ್ಥೆಯನ್ನು ಈ ಭಾಗದಲ್ಲಿ ಸ್ಥಾಪನೆ ಮಾಡಿರುವಂಥದ್ದು ಬಹಳ ಪುಣ್ಯದ ಕೆಲಸ. ಈ ಸಂದರ್ಭದಲ್ಲಿ ಇಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪೂಜ್ಯ ಶ್ರೀ ಶ್ರೀ ಶರತ್ಚಂದ್ರ ಸ್ವಾಮಿಗಳ ಪಾದಕಮಲಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ.
ಅರ್ಹರಾಗ್ತಾರೆ ಅವರೆಲ್ಲರಿಗೂ ಈ ಥರದ ಎಷ್ಟೇ 100 ಇರಲಿ, 150 ಇರಲಿ, ಎಲ್ರಿಗೂ ಮುಂದಿನ ವರ್ಷಗಳಲ್ಲಿ ನಾವು ಇನ್ಸ್ಪೈರಿಂಗ್ ಟೀಚರ್ ಅವಾರ್ಡ್ ಖಂಡಿತ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ, ಇವರೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಹಾಗೂ ಇವರನ್ನ ಪುರಸ್ಕಾರ.
PUC, high school ಮತ್ತು ಡಿಗ್ರಿ ಮತ್ತು B.Ed ಕಾಲೇಜುಗಳಲ್ಲಿ 3000 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಸುಮಾರು ವಿದ್ಯಾರ್ಥಿಗಳು ಸಾಧನೆ ಮಾಡ್ತಾ ಇದ್ದಾರೆ. ಸುಮಾರು ಈ ಬಾರಿ 350ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾಗಿದ್ದಾರೆ. ಸೊ ಅದು ನಮಗೆ ಒಂದು ಹೆಮ್ಮೆ. ಆ 350 ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರಕ್ಕೆ ಕಾರಣಕರ್ತರು ಅಂತಂದ್ರೆ ನಮ್ಮ ಶಿಕ್ಷಣ ಸಂಸ್ಥೆಯ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಪ್ರಾಂಶುಪಾಲರು ಮತ್ತು ಬೋಧಕೇತರ ವರ್ಗ. ಅವರೆಲ್ಲರಿಗೂ ನಾವು ಕಳೆದ ಬಾರಿಯಿಂದ ಇನ್ಸ್ಪೈರಿಂಗ್ ಟೀಚರ್ ಅವಾರ್ಡ್ ಅಂತ ಪ್ರತಿ ವರ್ಷ ನಾವು ಕೊಡ್ತಾ ಇದ್ದೀವಿ. ಅದರಲ್ಲಿ ಈ ಸಾರಿ ಈಗ ಕೆಲವು ಇದನ್ನ ಈ ವೇದಿಕೆಯಲ್ಲಿ ಸನ್ಮಾನ್ಯ ಅಶ್ವಥ್ ನಾರಾಯಣ ಅವರು ಮತ್ತು ಮಹೇಶ್ ಅವರು ಮತ್ತು ಪ್ರಪೂಜ್ಯ ಶ್ರೀಗಳು ಮತ್ತು ನಮ್ಮ ಹೆಮ್ಮೆಯ ಉಪಕುಲಪತಿಗಳ ನೇತೃತ್ವದಲ್ಲಿ ಕೊಡಿಸಬೇಕು ಅಂತ ಮಾಡಿದ್ದೀವಿ. ಯಾಕೆ ಅಂತಂದ್ರೆ ಅವರ ವಿದ್ಯಾರ್ಥಿಗಳ ಸಾಧನೆಗೆ ಏನು ಶಿಕ್ಷಕರು ಮುಖ್ಯ ಕಾರಣ. ಅವರಿಲ್ಲ ಅಂತಂದ್ರೆ ತುಂಬಾ ಖಂಡಿತ ಈ ರೀತಿಯ ಸಾಧನೆ ಆಗ್ತಾ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಇದು ಮಾಡಿದ್ದೀವಿ. ಸನ್ಮಾನ್ಯ ಅಶ್ವಥ್ ನಾರಾಯಣ ಸಾಹೇಬರ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕು. ಅತ್ಯಂತ ಕ್ರಿಯಾಶೀಲ ರಾಜಕಾರಣಿ ಅಂತ ಅದಕ್ಕೆ ಹೆಮ್ಮೆ ಪಡ್ತೇನೆ. ರಾಜಕಾರಣಕ್ಕೆ ಅರ್ಹತೆ ಬೇಕಾಗಿಲ್ಲ. ಆದ್ರೆ ಮೈಸೂರು, ಏನು, ಮಂಗಳೂರು ಕಸ್ತೂರಿಬಾ ಮೆಡಿಕಲ್ ಕಾಲೇಜಲ್ಲಿ MBBS ಮುಗಿಸಿ, ಆನಂತರ ಅವರು ಸುತ ಮತ್ತೆ ಪದ್ಮಶ್ರೀ ಚಾರಿಟಬಲ್ ಟ್ರಸ್ಟ್ ಅನ್ನ ಸ್ಥಾಪನೆ ಮಾಡಿ ಪ್ಯಾರಾಮೆಡಿಕಲ್ ಕೋರ್ಸ್ ಮತ್ತೆ ಮೆಡಿಕಲ್ ಕೋರ್ಸ್ಗಳನ್ನ ಪ್ರಾರಂಭ ಮಾಡಿ ಅತ್ಯುನ್ನತ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇರ್ತಕ್ಕಂಥ ಒಬ್ಬ ಶಿಕ್ಷಣ ತಜ್ಞ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಅತ್ಯುತ್ತಮ ರಾಜಕಾರಣಿಯೂ ಹೌದು, ಅತ್ಯುತ್ತಮ ಶಿಕ್ಷಣ ತಜ್ಞರು ಹೌದು. ನನ್ನ ದೃಷ್ಟಿನಲ್ಲಿ ರಾಜಕೀಯಕ್ಕೆ ಬರ್ತಕ್ಕಂಥವ್ರು ಶಿಕ್ಷಣ ತಜ್ಞರಾಗಿರ್ಬೇಕು ಅಂತ ನನ್ನ ಅಭಿಪ್ರಾಯ. ಆಗ ಮಾತ್ರ ರಾಜಕೀಯ ಕ್ಷೇತ್ರ ಅತ್ಯಂತ ಗೌರವಯುತವಾದಂಥ ಒಂದು ಕ್ಷೇತ್ರ ಆಗ್ತದೆ ಅದು. ಒಂದು ನೋವಿನ ಸಂಗತಿ ಅಂತಂದ್ರೆ ಆ ಶಿಕ್ಷಣ ತಜ್ಞರು ಇವತ್ತು ರಾಜಕೀಯ ಕ್ಷೇತ್ರಕ್ಕೆ ಬರೋದಕ್ಕೆ ಆಸೆ ಇದ್ರೂ ಆಗ್ತಾ ಇಲ್ಲ ಅಂತ ಒಂದು ದುರಂತ ಸಂಗತಿ. ಅದನ್ನೆಲ್ಲ ಮೀರಿ ಒಬ್ಬ ಶಿಕ್ಷಣ ತಜ್ಞ ಅದನ್ನೆಲ್ಲ ಮೀರಿ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಅತ್ಯಂತ ಹೆಮ್ಮೆಯ ಸಾಧನೆಯನ್ನ ಮಾಡಿದ್ದಾರೆ. 2019ರಿಂದ 2023ರವರೆಗೆ ಒಂದು ವಿವಿಧ ಏನು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ ಮಂತ್ರಿಗಳಾಗಿ, ಅದರಲ್ಲಿ ಉನ್ನತ ಶಿಕ್ಷಣದ ಸಚಿವರಾಗಿ, IT BT ಸಚಿವರಾಗಿ ಅವರು ಮಾಡಿರ್ತಕ್ಕಂಥ ಒಂದು ಸಾಧನೆ ಅಮೋಘವಾದದ್ದು. ಅದರಲ್ಲೂ ಸಹ NEP, ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕನಸಿನ ಒಂದು NEP ಒಂದು ಈ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದು NEPಯನ್ನ ಸನ್ಮಾನ್ಯ ಅಶ್ವಥ್ ನಾರಾಯಣ ಅವರು. ಆದ್ರೆ ಅದು ಒಂದೇ ಅಲ್ಲ, ಅದು ಮುಂದುವರಿಬೇಕಿತ್ತು. ಯಾಕೆಂತಂದ್ರೆ ಬೇರೆ ದೇಶ, ವಿವಿಧ ಬೇರೆ ದೇಶಗಳಲ್ಲಿ ಕೌಶಲ್ಯಾಭಿವೃದ್ಧಿ ಒಂದು ಇದನ್ನ 6ನೇ ಕ್ಲಾಸಲ್ಲಿ ಶುರು ಮಾಡ್ತಾರೆ. ಅಮೆರಿಕ ಅಥವಾ ಯಾವುದೇ ಚೈನಾ ಇರ್ಬೋದು, ಚೈನಾದಲ್ಲಿ 6ನೇ ಕ್ಲಾಸಲ್ಲೇ ಕಾರ್ಪೆಂಟ್ರಿಂಗ್ ಇದನ್ನ ಅವರಿಗೆ ತರಬೇತಿಯನ್ನು ಕೊಡ್ತಾರೆ, ಎಲೆಕ್ಟ್ರಿಕಲ್ ಇದನ್ನ ತರಬೇತಿಯನ್ನು ಕೊಡ್ತಾರೆ. ಆದ್ರೆ ನಮ್ಮಲ್ಲಿ ಪದವಿ ಮುಗಿಸಿದವ್ರಿಗೂ ಸಹ, ಬರೀ ಪದವಿ ಮುಗಿಸಿದವರು ಏನಿದ್ರು ಸಹ ಏನು ಬೇರೆ ಬೇರೆ ಇದನ್ನ ನೋಡ್ತಾರೆ ಹೊರತು ಎಲೆಕ್ಟ್ರಿಷಿಯನ್ನು, ಕಾರ್ಪೆಂಟ್ರಿಂಗು, ಪ್ಲಂಬಿಂಗು ಯಾವ ಕೆಲಸ ಮಾಡೋದಕ್ಕೂ ಇಷ್ಟಪಡೋದಿಲ್ಲ ಅವರು. ಆದ್ರೆ ಬೇರೆ ದೇಶಗಳಲ್ಲಿ ಯಾಕೆ ಇವತ್ತು ಚೈನಾ ಅಭಿವೃದ್ಧಿ ಆಗಲಿಕ್ಕೆ, ಜಪಾನ್ ಅಭಿವೃದ್ಧಿ ಆಗಲಿಕ್ಕೆ, ಅಮೆರಿಕ ಮತ್ತು ಇನ್ನಿತರ ದೇಶಗಳು ಅಭಿವೃದ್ಧಿ ಆಗಲಿಕ್ಕೆ ಕೌಶಲ್ಯಾಭಿವೃದ್ಧಿ ಶಿಕ್ಷಣ ಅಗತ್ಯ. ಅದನ್ನ ಮನಗಂಡು ಇಡೀ ಕರ್ನಾಟಕದಲ್ಲಿ ಎಲ್ಲಾ ರಾಜ್ಯಗಳಿಗಿಂತ NEPನ ತಂದ್ಕೊಟ್ಟು ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದ ಸನ್ಮಾನ್ಯ ಅಶ್ವಥ್ ನಾರಾಯಣ ಅವರು. ಅವರು ನಮಗೆ BCA ಕೋರ್ಸನ್ನ ನಾನು ಎರಡು ಬಾರಿ ಹೋಗಿ ಅವ್ರನ್ನ ಮನವಿ ಮಾಡಿಕೊಂಡೆ, ಗ್ರಾಮೀಣ ಪ್ರದೇಶದಲ್ಲಿ ಹಣ ಇದನ್ನು ಮಾಡಿಕೊಡ್ಲೇಬೇಕು ಅಂತ. ಅವ್ರನ್ನ ಎಲ್ಲ ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರನ್ನ, ಸೆಕ್ರೆಟರಿ ಅವ್ರನ್ನ ಕರೆದು, ಇದು ರೂರಲ್ ಏರಿಯಾದಲ್ಲಿ ಆಗ್ತಾ ಇದೆ, ಇದು ಕೂಡಲೇ ಆದೇಶ ಆಗಬೇಕು ಇದನ್ನ ಅಂತ ಆದೇಶ ಮಾಡೋದನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ನಮ್ಮ ಹೆಮ್ಮೆಯ ರಾಜಕಾರಣಿ, ಮುಂದಿನ ಭವಿಷ್ಯದ ಮುಖ್ಯಮಂತ್ರಿ ಆಗುವ ಅರ್ಹತೆ ಇರ್ತಕ್ಕಂಥ ರಾಜಕಾರಣಿ, ಅಂಥವ್ರು ಆಗ್ಬೇಕು ಅವರು, ಅಂಥವ್ರು ಆಗ್ಬೇಕು. ಆವಾಗ ಮಾತ್ರ ಒಂದು ದೇಶದ ಪ್ರಗತಿಗೆ ಸಾಧ್ಯ, ರಾಜ್ಯದ ಪ್ರಗತಿಗೆ ಸಾಧ್ಯ. ಸೊ ನಮ್ಮ ಪ್ರೀತಿಗೆ ದೂರ ಬಂದಿದ್ದಾರೆ, ಅವರಿಗೆ ನಾನು ಸಂಸ್ಥೆ ಪರವಾಗಿ ಆಭಾರಿಯಾಗಿದ್ದೇನೆ. ಇನ್ನೊಂದನ್ನ ಹೇಳಬೇಕು, ಕೇವಲ ಅದಷ್ಟೇ ಅಲ್ಲ, ನಮ್ಮ ಹೆಮ್ಮೆಯ ಸಿನಿಮಾ ಕ್ಷೇತ್ರದ ಕಾಂತಾರ ಇಡೀ ಪ್ರಪಂಚದಲ್ಲೇ ಇವತ್ತು ಇಡೀ ಒಂದು ಎಷ್ಟೊಂದು ಹೆಸರು ಮಾಡಿದೆ ಅಂತಂದ್ರೆ, ಕಾಂತಾರ ಹೊಂಬಾಳೆ ಫಿಲ್ಮ್ ಗ್ರೂಪ್ಸ್ ಅನ್ನ ಅದರ ಬೆನ್ನೆಲುಬು ಸನ್ಮಾನ್ಯ ಅಶ್ವಥ್ ನಾರಾಯಣ ಅವರು ಅಂತ ನಾನು ಹೇಳ್ತೇನೆ. ಇವತ್ತು ಬೇರೆ ಬೇರೆ ಚಲನಚಿತ್ರಗಳು ದುಡ್ಡು ಮಾಡ್ಬೋದು, 100 ದಿನ ಅಥವಾ 500 ದಿನ ನೋಡ್ಬೋದು. ಅದರಲ್ಲಿ ಯಾವುದೇ ಒಂದು, ಖಂಡಿತ ನನ್ನ ಅಭಿಪ್ರಾಯದಲ್ಲಿ ಕೆಲವು ಸಿನಿಮಾಗಳನ್ನು ನೋಡೋದಿಲ್ಲ ನಾನು. ಬಡಿ ಮಗ ಬಡಿ ಮಗ ಹಿಡ್ಕೊ ಮಗ, ಅದರಲ್ಲಿ ಆರತಿಯ ಒಂದು ಇದು ನಮಗೆ ರಾಜ್ಕುಮಾರ್ ಇದ್ದಂತ ನಾಡು ಇದು. ವಿಷ್ಣುವರ್ಧನ್ ಇರ್ಬೋದು, ಶ್ರೀನಾಥ್ ಇರ್ಬೋದು, ರಾಜ್ಕುಮಾರ್ ಇರ್ಬೋದು, ಒಂದು ಅದ್ಭುತ ಕಲಾವಿದರನ್ನು ಹೊಂದಿರ್ತಕ್ಕಂಥ. ಆದರೆ ಎಲ್ಲೂ ಸಂಸ್ಕೃತಿಯ ಚೌಕಟ್ಟನ್ನು ಬಿಟ್ಟು ಹೊಂಬಾಳೆ ಸಿನಿಮಾಗಳು ಹೋಗ್ತಾ ಇಲ್ಲ. ಅದಕ್ಕೆ ನಾನು ನಿಮ್ಮೆಲ್ಲ ಕರ್ನಾಟಕದ ಜನತೆಯ ಪರವಾಗಿ ನಾನು ನಿಮಗೆ ಅತ್ಯಂತ ಆಭಾರಿಯಾಗಿದೆ. ನಮ್ಮ ಯುವ ಪ್ರತಿಭೆಗಳಿಗೆ ಬೇಕಿರೋದು ನಮ್ಮ ಸಂಸ್ಕೃತಿ, ನಮ್ಮ ನೆಲದ ನಾಡು ನುಡಿ, ಅದನ್ನ ನಾವು ಎತ್ತಿಡಬೇಕು ಹೊರತು, ಅದನ್ನ ಮಕ್ಕಳಿಗೆ ಮುಂದೆ ತೋರಿಸಬೇಕು ಹೊರತು ಬೇರೆದನ್ನಲ್ಲ. ಬಂದಿರತಕ್ಕಂಥ ಸನ್ಮಾನ್ಯ ಅಶ್ವಥ್ ನಾರಾಯಣ ಅವರಿಗೆ ತುಂಬು ಹೃದಯದ ಸಂಸ್ಥೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಇನ್ಸ್ಪೈರಿಂಗ್ ಟೀಚರ್ ಅವಾರ್ಡ್ ಹೆಸರುಗಳನ್ನ ಘೋಷಣೆ ಮಾಡ್ತಾರೆ. ಒಂದೇ ವೇದಿಕೆಯಲ್ಲಿ ಎಲ್ಲರಿಗೂ ಸಾಧ್ಯ ಇಲ್ಲ. ಮತ್ತೆ ಪ್ರತಿಭಾ ಪುರಸ್ಕಾರ ನಾನು ಹೆಂಗಾದ್ರು ರಿಕ್ವೆಸ್ಟ್ ಮಾಡಿ ಒಂದು ಪೆರೇಡ್ ಅನ್ನ ಮಾಡಾದ್ರೂ ನಿಮಗೆ ಮಕ್ಕಳಿಗೆ ಮೊದಲು ಪ್ರಯಾರಿಟಿನ ಅಣ್ಣವ್ರನ್ನ ರಿಕ್ವೆಸ್ಟ್ ಮಾಡಿ ನಾನು ಒಂದು 10 ನಿಮಿಷದಲ್ಲಿ ಮುಗಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಇನ್ಸ್ಪೈರಿಂಗ್ ಟೀಚರ್ ಅವಾರ್ಡ್.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.